ಹಾಂ,
ಯೋಗೇಶ್ ಅವರಾ?
ಹೌದು, ಯಾರು?
ಯೋಗೇಶ್ ಅವರೇ ನಮಸ್ಕಾರ, ನಾನು ಭಾಸ್ಕರ್ ಪ್ರಸಾದ್ ಮಾತಾಡ್ತೀನಿ.
ನಮಸ್ಕಾರ ಭಾಸ್ಕರ್ ಪ್ರಸಾದ್ ಅವರೇ.
ನಮಸ್ಕಾರ. ಹಾಂ ನಮಸ್ಕಾರ. ತಿಂಡಿ ಆಯ್ತಾ?
ಇಲ್ಲ, ಸ್ವಲ್ಪ ದೇವಸ್ಥಾನಕ್ಕೆ ರೆಡಿ ಆಗ್ತಾ ಇದೆ, ಹೇಳಿ ಭಾಸ್ಕರ್ ಪ್ರಸಾದ್.
ಮಾತಾಡ್ಬೋದಾ? ಟೈಮ್ ಇದೆಯಾ ಅಥವಾ ಆಮೇಲೆ ಮಾಡ್ಲಾ?
ಮಾಡಿ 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 ಮಾತಾಡಿ.
ಹಾಂ ಹೇಳಿ. ಅದೇ ನಿಮ್ದೇನೋ ಒಂದು ವಿಡಿಯೋ ನೋಡಿದೆ.
ಹಾಂ,
ನೀವು ಏನಿಲ್ಲ, ಮೊದಲನೇದಾಗಿ ನಮ್ಮ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ, ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ಅಭಿಮಾನಿಗಳು ಅಂತ ಹೇಳ್ಕೊಂಡವಾಗ ಮೊದಲಿಗೆ ನಮಗೆ ತುಂಬಾ ತಾಳ್ಮೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಅವರ ಹೆಸರುಗಳಿಗೆ ಕಳಂಕ ಇದೆಯಲ್ಲ, ಅದು ನಾವು ಯಾವತ್ತೂ ಕೂಡ ನಾವು ಸತ್ರು ತರಬಾರ್ದು.
ಹ್ಞೂ
ಆಮೇಲೆ ಪಾಪ ನೀವು ನನಗೆ ಅವ್ರ ಬಗ್ಗೆ ನಿಮ್ಗೆ ಏನ್ ಗೊತ್ತು ಅಂತಂದ್ರೆ, ನನಗೆ ನಿಮ್ ನಿಜ ಫ್ರೆಂಡ್ಲಿಯಾಗಿ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ, ಅಪ್ಪು ಅವ್ರು ತೀರ್ಕೊಂಡಿದ್ದ ದಿವಸ
ಹ್ಞೂ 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 ಹ್ಞೂ
ಸಡನ್ ಶಾಕ್ಗೊಳಗಾಗಿ ಮೂರು ದಿವಸ ನಾನು ಆಸ್ಪತ್ರೆಯಲ್ಲಿ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಿಮ್ಗೆ ನಾನು ಸುಮ್ಮನೆ ಅರ್ಥ ಮಾಡ್ಸಕ್ ಹೇಳ್ತಾ ಇರೋದು.
ಹಾಂ ಹಾಂ
ರಾಜ್ಕುಮಾರ್ ಅವರು ಏನು ಕಿಡ್ನಾಪ್ ಆದ್ರಲ್ಲ, ಆ ಸಂದರ್ಭದಲ್ಲಿ ನಾನು ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅಂದ್ರೆ ಒಂದು ಅಭಿಮಾನ ಮನ್ಸಲ್ಲಿ ಬಂದ್ಬಿಟ್ರೆ ನಾವ್ ಹೆಂಗೆ ಬಿಹೇವ್ ಮಾಡ್ತೀವಿ ಅನ್ನೋದಕ್ಕೆ, ನೀವಾಗ ನೀವು ಕೂಡ ರ್ಯಾಶ್ ಆಗಿರೋದು ತಪ್ಪೇನಿಲ್ಲ, ನಿಮ್ಗೆ ಅನ್ಸುತ್ತೆ.
ಹ್ಞೂ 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 ಹಾಂ
ಬಟ್ ನಾನ್ ನಿಮ್ಗೆ ಹೇಳೋದೇನು ಗೊತ್ತಾ, ವಿಡಿಯೋನ ನಾನೇನ್ ಮಾತಾಡಿದ್ದೀನಲ್ಲ ಕಂಪ್ಲೀಟ್ ಆಗಿ ದಯವಿಟ್ಟು ಪೂರ್ತಿ ನೀಟಾಗಿ ಅರ್ಥ ಮಾಡ್ಕೊಳ್ಳಿ.
ಹಾಂ
ನಾನೇನ್ ಹೇಳ್ತೀನಿ ಅಲ್ಲಿ ಅಂತ, ಯಾರೋ ಮನೋಜ್ ಅಂತೆ, ಬನಶಂಕರಿ ಅಂತೆ, ಪಕ್ಕಾ ಇದೆ ಅಂತ ನಾನು ಯಾವಾಗಲೂ ಕೂಡ ಯಾರಿಗೂ ಜಡ್ಜ್ಮೆಂಟ್ ಕೊಡಲ್ಲ.
ಹ್ಞೂ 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 ಹ್ಞೂ
ನಿಜವೋ ಸುಳ್ಳೋ ಗೊತ್ತಿಲ್ಲ, ತನಿಖೆ ಮಾಡ್ಲಿ ಅಂತ ಹೇಳ್ತೀನಿ. ಕೇಳಿಸ್ಕೊಂಡ್ರ ಆ ಮಾತನ್ನ?
ಎಲ್ಲ ನೋಡಿದ್ದೀನಿ ನೋಡಿದ್ದೀನಿ.
ಅಲ್ಲ ಅಲ್ಲ ಒಂದ್ ನಿಮಿಷ ಇರಿ ಇರಿ, ನಾನು ನಾನು ಕೇಳಿದ್ ಫಸ್ಟು ನಿಜವೋ ಸುಳ್ಳೋ ಗೊತ್ತಿಲ್ಲ, ತನಿಖೆ ಆಗಲಿ, ಈ ತರದೊಂದು ಇನ್ಫಾರ್ಮೇಶನ್ ನನಗೆ ಬಂದಿದೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಹೌದಾ? ಕರೆಕ್ಟಾ?
ಹಾಂ ಹೌದು.
ಮತ್ತೆ ನೀವು ಹಂಗಂದ್ಮೇಲೆ ಇವ್ರ ಅಡ್ರೆಸ್ ಹೇಳ್ತೀರಿ, ಅವ್ರು ಹೇಳ್ತೀರಿ, ಆಮೇಲೆ ರಾಜವಂಶಕ್ಕೆ ಅವಮಾನ ಯಾಕೆ?
ಹ್ಞೂ
ಅದು ಅದು ಅದಕ್ಕೂ ಅದಕ್ಕೆ ಏನ್ ಸಂಬಂಧ?
ಈಗ ಏನು ಗೊತ್ತಾ ಭಾಸ್ಕರ್ ಪ್ರಸಾದ್ ಅವರೇ, ಒಂದು ಒಂದು ಹೇಳ್ತೀನಿ ಕೇಳಿ ಭಾಸ್ಕರ್ ಪ್ರಸಾದ್ ಅವರೇ.
ನಾನು ನಿಮ್ಗೆ ನಿಮ್ಗೆ ಅಲ್ಲಿ ಏನು ಹೇಳಿದ್ದೆ ಅಂತಂದ್ರೆ, ಒಂದ್ ನಿಮಿಷ ಕೇಳಿ. ಅಲ್ಲ ಒಂದ್ ನಿಮಿಷ, ನಾನು ಫಸ್ಟ್ ಕ್ಲಿಯರ್ ಮಾಡ್ಬಿಡ್ತೀನಿ, ಆಮೇಲೆ ನೀವು ಹೇಳಿ ಮಾತಾಡ್ತೀನಿ.
ಹಾಂ
ನಾನು ಹೇಳೋದೇನು ಅಂತಂದ್ರೆ, ಇಡೀ ಕರ್ನಾಟಕಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೆ ಇವತ್ತು ದೇವರ ಸ್ವರೂಪ ಆಗಿದ್ದಾರೆ ಅಪ್ಪು.
ಹಾಂ ಹ್ಞೂ ಹಾಂ ಹಾಂ
ಅಂತವರ ಫೋಟೋನ ಹಾಕೊಂಡಿದ್ದಾರೆ ಅಂತಂದ್ರೆ ಅವರು ಅಪ್ಪಿ ಅಭಿಮಾನಿ ಅಂತ ಅಲ್ಲ ನಾನು ಹೇಳಿದ್ದು.
ಹಾಂ
ಅವರ ಹೆಸರಿನಲ್ಲಿ ಯಾರಾದ್ರೂ ಹಿಂಗ್ ಮಾಡಿದ್ರೆ ಯಾರಾದ್ರೂ ಹಿಂಗ್ ಮಾಡಿದ್ರೆ ಅವರು ಅಪ್ಪು ಅಭಿಮಾನಿ ಆಗೋದಕ್ಕೆ ಲಾಯಕ್ಕಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರೇ ಹಿಂಗ್ ಮಾಡಿದ್ರು ಕೂಡ ಅವ್ರ ಬಗ್ಗೆ ತನಿಖೆ ಆಗ್ಬೇಕು, ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು. ಯಾಕೆಂತಂದ್ರೆ ಒಬ್ಬ ಹೆಣ್ಣು ಮಗಳಿಗೆ ಕೆಟ್ಟದಾಗ ಮಾತಾಡ್ತಾರೆ, ಅವ್ರು ಅಪ್ಪು ಫೋಟೋ ಹಾಕೊಂಡಿದ್ದಾರೆ ಅಂತಂದ್ರೆ ಅಪ್ಪು ಅವ್ರಿಗೆ ಫೋನ್ ಮಾಡೋ ಅವಮಾನ ಅಲ್ವಾ ಅದು?
ನಿಜ, ಸತ್ಯ, ನೂರಕ್ಕೆ ನೂರು ಸತ್ಯ ನೀವು ಹೇಳ್ತಾ ಇರೋದು.
ಅಷ್ಟೇ ಮಾತಾಡಿದೀನಿ. ಅದಕ್ಕೆ ನೀವು ಹದಿನೈದು ನಿಮಿಷ ವಿಡಿಯೋ ಮಾಡಿದ್ದೀರಾ. ಆಮೇಲೆ ಏನೋ ಅದು ವಾರ್ನಿಂಗ್ ಅವೆಲ್ಲ ನೋಡಿ.
ಹಾಂ
ವಿಷಯಗಳೇನ್ ಗೊತ್ತಾ, ನಾವು ಮಾತಾಡೋವರ್ಗು ಸುಮ್ಮನೆ ನಾವು ವಾರ್ನಿಂಗ್ ಇರ್ನಿಂಗ್ ಅಂತ ಅನ್ನೋದು ಅವೆಲ್ಲ ಅವ್ರಿಗೆ ಕೂಡ ಗೌರವನ.
ಹ್ಞೂ ಹ್ಞೂ
ನೀವು ಅದು ಹಂಗೆ ಮಾತಾಡಿದ್ರೆ ತಾಳ್ಮೆನೆ ಕಳ್ಕೊಂಬಿಟ್ರಲ್ಲ ಫಸ್ಟ್ ನೀವು. ಹ್ಮ್
ಇಲ್ಲ ಇಲ್ಲ, ಕಾರಣ ಏನು ಅಂದರೆ ತಿಳ್ಕೊಳ್ಳಿ.
ಹ್ಮ್
ಈಗ ಒಂದು ಹೇಳ್ತೀನಿ ಕೇಳಿ. ಇವಾಗ ಭಾಸ್ಕರ್ ಪ್ರಸಾದ್, ಒಂದು ನಿಮಿಷ, ಭಾಸ್ಕರ್ ಪ್ರಸಾದ್ ಅಂದರೆ ನೀವು ಎಸ್ ಡಿ ಎಫ್ ಐ ಅನ್ನೋ ಇದರಲ್ಲಿ ಮುಖಂಡರು ನೀವು ಅಲ್ವಾ?
ಹಾ ಹೇಳಿ. ಹ್ಮ್ ಇಲ್ಲ, ಅದನ್ನ ತರಲೇಬೇಡಿ. ಯಾಕೆ ಗೊತ್ತಾ?
ಒಂದು ಹಾಂ ಹ್ಞೂ
ಒಂದ್ ನಿಮಿಷ ಒಂದ್ ನಿಮಿಷ ನಾನು ಇನ್ನೊಂದು ಕ್ಲಾರಿಫೈ ಮಾಡ್ತೀನಿ. ಎಸ್ ಡಿ ಪಿ I ಅನ್ನೋ ವಿಚಾರನ ಇಲ್ಲಿ ತರಲೇಬೇಡಿ. ಕಾರಣ ಏನು ಅಂತಂದ್ರೆ, ಇದು ಟಿವಿ ಫೋರ್ಟೀನ್ ಅನ್ನೋ ಅಂತ ನಮ್ಮ ಒಂದು ಸ್ವಂತ ನ್ಯೂಸ್ ಚಾನೆಲ್.
ಹ್ಞೂ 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 ಹ್ಞೂ
ನಾನು ಎಲ್ಲಿ ಕೂತ್ ಮಾತಾಡಿದ್ದೀನಿ, ಟಿವಿ ಫೋರ್ಟೀನ್ ನಮ್ಮ ನ್ಯೂಸ್ ಚಾನಲ್ ಮಾತಾಡ್ತೀನಿ ರೆಗ್ಯುಲರ್ ಆಗಿ ನಾನು ಎಲ್ಲಾ ವಿಚಾರಗಳು.
ಅಲ್ಲ ಅಲ್ಲ ಅಲ್ಲ, ನಾನು ನಾನೇನು ಹೇಳ್ತಾ ಇದ್ದೀನಿ ಕೇಳಿ ಪ್ರಸಾದ್ ಅವರೇ, ಒಂದು ನಿಮಿಷ.
ಅಲ್ಲ ಅಲ್ಲ ಒಂದ್ ನಿಮಿಷ, ನೀವು ಆ ವಿಚಾರ ಅದೊಂದು ಕೇಳಿ ಕೇಳಿ ಒಂದ್ ನಿಮಿಷ ಪ್ಲೀಸ್.
ನಾನು ನೀವು ನಾ ಹಾಂ
ಒಂದು ಪಕ್ಷ ಅದು ಸಾವಿರಾರು ಜನರದು ಇನ್ವಾಲ್ವ್ಮೆಂಟ್, ಸಾವಿರಾರು ಜನರ ತ್ಯಾಗ ಇರೋದು ಒಂದು ಪಕ್ಷ ಅದು.
ಹ್ಞೂ
ನನ್ನ ಸ್ಟೇಟ್ಮೆಂಟ್ಗಳಿಗೂ ಪಕ್ಷಕ್ಕೂ ಯಾವ ಸಂಬಂಧವೂ ಇರೋದಿಲ್ಲ. ಅದು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ.
ಇಲ್ಲ ಇಲ್ಲ, ಅದಕ್ಕೆ ನಿಮ್ಗೆ ಕ್ಲಾರಿಟಿ ಕೊಡೋಕೆ ಬರ್ತಾ ಇದ್ದೀನಿ.
ಹಾ
ಈಗ ನಾನು ನಿಮ್ಮನ್ನ ಏನಂತ ತಗೊಂಡಿದ್ದೀನಿ ಅಂದರೆ, ನೀವು ಆ ಸಂಘಟನೆಯಲ್ಲಿ ಗುರುತಿಸ್ಕೊಂಡಿರೋರು ಭಾಸ್ಕರ್ ಪ್ರಸಾದ್ ನನಗೆ ಗೊತ್ತಿರೋದು.
ಹ್ಮ್ ಹ್ಮ್
ಇವಾಗ ನೀವೇನು ಹೇಳ್ತಾ ಇದ್ದೀರಾ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇವಾಗ ಹೆಂಗೆ ನೀವು ಸಂಘಟನೆಗೆ ನನಗೂ ಅದಕ್ಕೂ ನಾನು ಮಾತಾಡೋದಕ್ಕೆ ಸಂಬಂಧ ಇಲ್ಲ ಅಂತೀರೋ, ಅದೇ ರೀತಿ ಈಗ ಆಗಿರೋದು ಬಂದ್ಬಿಟ್ಟು ಇವಾಗ ಹೆಸ್ರು ಹೇಳಿದಿರಲ್ಲ ಮನೋಜ್ ಕನ್ನಡಿಗ ಅನ್ನೋನು, ಅವ್ನು ಪಕ್ಕಾ ರಾಜವಂಶದ ಅಭಿಮಾನಿ, ಅಪ್ಪಟ ಅಭಿಮಾನಿ ಅವನು.
ಹ್ಮ್ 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 ನಾನು ಅವ್ರ ಕೇಳಿ ಅಲ್ಲೇ ಅಲ್ಲೇ ಅಲ್ಲಿ ಅಲ್ಲೇ ನೀವು
ಇವಾಗ ಅಲ್ಲಲ್ಲ ಹೇಳ್ತೀನಿ ಕೇಳ್ಕೊಂಬಿಡಿ, ನಾನು ಒಂದು ಹೇಳ್ತೀನಿ ಕೇಳಿ ಭಾಸ್ಕರ್ ಪ್ರಸಾದ್ ಅವರೇ, ನೀವು ಮಾತಾಡಿರೋದ್ರಲ್ಲಿ ಅವನ ಫೋಟೋ ನೀವು ಹಾಕಿಲ್ಲ, ನೀವು ಅದು ತೋರ್ಸ್ಕೊಂಬಂದಿದ್ದೀರಾ.
ಆಯ್ತು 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 ಹ್ಮ್ ಹೌದು.
ಇಲ್ಲಿ ಈ ಫೇಕ್ I D chair ಚಪಾತಿಗಳು ಅವರಲ್ಲ ಇವರೆಲ್ಲ ಕಿರಾತಕರು, ಶಿವಣ್ಣನ ಜೊತೆ ಇರೋ ಫೋಟೋ ನಿಮ್ಗೆ ಲಿಂಕ್ ನೋಡಿದ್ದೀರಾ?
ಹಾ ಹಾ
ಅದು ನೀವು ನೋಡಿದ್ದೀರಾ ಎಲ್ಲೋ ಗೊತ್ತಿಲ್ಲ, ಬೇಕಾದ್ರೆ ನಿಮ್ಗೆ ಕಳ್ಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ ನೋಡಿ.
ಇಲ್ಲ. ಹಾ
ಶಿವಣ್ಣನ ಜೊತೆ ಈ ಹುಡುಗ ನಿಂತಿರೋದನ್ನ ಫೋಟೋ ಹಾಕ್ಬಿಟ್ಟು ಇವನೇ ದೊಡ್ಡ ಮನೆ ಅಭಿಮಾನಿ, ನೀವು ಹೇಳಿರೋದಕ್ಕೂ
ಹ್ಮ್ ಅಂದ್ರೆ ಅದ್ರ ಒಂದು ನಿಮಿಷ ನಿಮಿಷ ನೀವ್ ಹೇಳ್ತಾ ಇರೋದು ಇವಾಗ ನಾನು ಮಾತಾಡಿರೋ ಮಾತಿಗೆ ಈತಾನೆ ಅಂತ ಕನ್ಫರ್ಮ್ ಮಾಡಿ ಎಡಿಟ್ ಮಾಡಿದ್ದಾರೆ ಅಂತನಾ?
ಹೌದು.
ಅದನ್ನ ಹೇಳಿ ನನಗೆ ನೀವು, ಅದನ್ನ ಸರಿ ಮಾಡೋಣ.
ಎಡಿ ಅದಲ್ಲ ಎಡಿಟ್ ಮಾಡಿ ನೀವು ಮನೋಜ್ ಕನ್ನಡಿಗ. ಇವಾಗ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ, ಮನೋಜ್ ಕನ್ನಡಿಗ ಬಂದು ರಾಜ್ಕುಮಾರ್ ಅಭಿಮಾನಿ ಅವನು.
ನಾನು ಮನೋಜ್ ಕನ್ನಡಿಗ ಅಂತ ಗೊತ್ತಿಲ್ಲ ನನಗೆ ನನಗೆ ನೀವು ಕೇಳಿ ಒಂದು ನಿಮಿಷ, ಮನೋಜ್ ಕನ್ನಡಿಗ ಅಂತ ನಾನು ಮಾತು ಆಡಿಲ್ಲ, ನಾನು ಆತನ ಏನ್ ಪಕ್ಕಾ ಅಡ್ರೆಸ್ ಅಲ್ಲ, ಈತ ಯಾರೋ ಬನಶಂಕರಿ ಅಂತ ಮನೋಜ್ ಅಂತೆ ಅಷ್ಟೇ ಮಾತಾಡಿದೀನಿ.
ಹಾಂ ಹಾಂ ಹ್ಞೂ
ಈಗ ನೀವು ಕರೆಕ್ಟು, ನೀವು ನಿಮ್ಮ ಆತಂಕನೂ ಕೂಡ ನನ್ಗೆ ಅರ್ಥ ಆಗ್ತದೆ.
ಹ್ಞೂ ಹ್ಞೂ
ಏನು ಅಂತಂದ್ರೆ ಮನೋಜ್ ಕನ್ನಡಿಗ ಅನ್ನೋ ವ್ಯಕ್ತಿನ ಆ ಫೋಟೋ ಶಿವಣ್ಣನ ಜೊತೆ ನಿಂತಿರೋದು ನಾನ್ ಮಾತಾಡಿರೋ ವಿಡಿಯೋಗೆ ಎಡಿಟ್ ಮಾಡಿ ಜೊತೆ ಜೊತೆ ಇವನೇ ಅಂತ ಪ್ರೂವ್ ಮಾಡೋದಕ್ಕೆ ಹರಡಿದ್ದಾರೆ ಅಂತ ನೀವು ಹೇಳ್ತಾ ಇರೋದು.
ಐಡಿ ಹಾಕ್ಬಿಟ್ಟು ಎಷ್ಟು ಕಡೆ ಟ್ರೋಲ್ ಮಾಡಿದ್ದಾರೆ ಅಂದರೆ ಇವರು.
ಕ್ಲಿಯರ್ ಮಾಡೋಣ, ಕ್ಲಿಯರ್ ನೋಡಿ. ನಿಮ್ಗೆ ಆ ಥರದ್ದು ಏನಾರು ಆಗಿದ್ದಾಗ ನೀವು ಮೊದಲೇ ಹೇಳ್ತಾ ಇದ್ರ ನೀವು ಏನೋ ರಾಜ್ಕುಮಾರ್, ಶಿವಣ್ಣ, ಪುನೀತ್ ಅವರ ಅಭಿಮಾನಿ ಅನ್ನುವಾಗ ತಾಳ್ಮೆ ಇರಬೇಕು ಮೊದಲು ನಮ್ಗೆ.
ಹಾಂ
ನೀವು ಅದೇನೋ ಯಾರೋ ಹಂಗ್ ಮಾಡಿದ್ರಲ್ಲ, ಒಂದ್ ನಿಮಿಷ ಪ್ಲೀಸ್, ಯಾರೋ ಹಂಗ್ ಮಾಡಿದ್ರಲ್ವಾ ಅದನ್ನ ನಾನು ಗಮನಕ್ಕೆ ತರ್ಬೇಕಲ್ವಾ ನೀವು.
ಹೌದು, ನಾನು ಹಾಂ ಹಾಂ ಹಾಂ
ಆಮೇಲೆ ಫೋನ್ ಒಂದ್ ನಿಮಿಷ, ನಾನು ಸಾ ನಾನು ಇರಿ ಇರಿ ಕೇಳಿಸ್ಕೊಳ್ಳಿ, ಇಲ್ಲ ಕೇಳಿ ಒಂದ್ ನಿಮಿಷ.
ನೀವು ಫೋನೇ ಎತ್ತಿಲ್ವಲ್ಲ ನನಗೆ. ನಿಮಗೆ ನಿನ್ನೆ ವಿಡಿಯೋ ಮಾಡೋಕ್ಕೆ ಮುಂಚೆ ಫೋನು ಮಾಡಿದ್ದೀನಿ, ವಾಯ್ಸ್ ಮೆಸೇಜ್ ಕಳಿಸಿದ್ದೀನಿ ನೋಡಿ. ಹ್ಞೂ
ನಾನು ಒಂದು ವರ್ಷದಿಂದ ಒಳ ಮೀಸಲಾತಿ ಹೋರಾಟ ಗೊತ್ತಾ ನಿಮ್ಗೆ?
ಹ್ಞೂ
ಒಳ ಮೀಸಲಾತಿ ಹೋರಾಟ ಅಂದ್ರೆ ಒಳ ಮೀಸಲಾತಿ ಹೋರಾಟದಲ್ಲಿ ಕಂಪ್ಲೀಟ್ ಇನ್ವಾಲ್ವ್ ಆಗಿರೋನು ನಾನು.
ಹಾಂ ಹೇಳಿ ಹೇಳಿ ಗೊತ್ತು. ನೀವು ನೋಡ್ತಾ ನಾನು ಹ್ಞೂ
ಬೇರೆ ಯಾವ ಪಕ್ಷ ಸಂಘಟನೆ ಇನ್ನೊಂದು ಮತ್ತೊಂದು ನನಗೆ ನಾನು ಎಲ್ಲೂ ಯೋಚನೆ ಇಲ್ಲದೆ ಮನೆ ಮಠ ಬಿಟ್ಟು ಬರೀ ಇದರಲ್ಲೇ ಇನ್ವಾಲ್ವ್ ಆಗಿರೋನು.
ಹ್ಞೂ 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 ಹ್ಞೂ
ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ವಿಚಾರಕ್ಕೆ ಒಂದು ಸಾವಿರ ಫೋನ್ ಬರ್ತದೆ. ಹಂಗಾಗಿ ಅನ್ನೋನ್ ನಂಬರ್ಸ್ ತುಂಬಾ ಅವಾಯ್ಡ್ ಮಾಡ್ತೀನಿ. ಆದ್ರೆ ವಾಟ್ಸಪ್ ಅಲ್ಲಿ ಹಾಕಿರೋ ಮೆಸೇಜ್ಗಳನ್ನಾದ್ರೂ ನಾನು ನೋಡ್ತೀನಿ ಮತ್ತೆ ರಿಪ್ಲೈ ಮಾಡ್ತೀನಿ.
ಹಾಂ
ಬಹುಶಃ ನಿಮ್ದು ಎಷ್ಟು ಗಂಟೆಗೆ ಮಾಡಿದ್ರು ನನಗೆ ಅಬ್ಸರ್ವ್ ಮಾಡಿಲ್ಲ ಆಯ್ತಾ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಮಾಡಿದ್ರು ಕೂಡ ನಾನು ರಿಪ್ಲೈ ಮಾಡ್ತೀನಿ, ಮಾತಾಡ್ತೀನಿ. ಫೋನು ತೆಗೆಯಲ್ಲ ಭಯಾನ ನಿಮ್ಗೆ ಅಂತಲ್ಲ ಅಂದ್ರೆ ನಾನೇನು ನಗಲ ಅಳ್ಳ ನಂಗೆ ಗೊತ್ತಿಲ್ಲ ಆಯ್ತಾ.
ಹ್ಞೂ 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 ಹ್ಞೂ
ಬಟ್ ಆ ಥರದ್ದು ಏನಾರು ಆಗಿದ್ರೆ ಖಂಡಿತವಾಗ್ಲೂ ನಾನು ಗಮನಕ್ಕೆ ತಂದಾಗ ನಾನು ಅದನ್ನು ಕ್ಲಿಯರ್ ಮಾಡಬೇಕು, ನನ್ನ ಜವಾಬ್ದಾರಿ ಅದು.
ಹ್ಞೂ
ನೀವು ಹೇಳಿದ್ ನೀವು ಹೇಳಿದ್ ಒಪ್ಕೋತೀನಿ. ಏನು ಅಂತಂದ್ರೆ ನಿಮ್ಮ ಮಾತಿಗೆ ಇವ್ರದೇ ಫೋಟೋ ಹಾಕಿ ಕ್ಲಿಯರ್ ನೋಡಿ ಹಿಂಗೆ ಮಾಡ್ತಾ ಇದ್ದಾರೆ, ಇದು ತಪ್ಪಂದಾಗ ಯಾವುದೇ ತನಿಖೆ ಮೂಲಕ ನಾನು ಎಷ್ಟೋ ಸರಿ ಮಾತಾಡ್ತೀನಿ, ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ಯಾರನ್ನೂ ಕೂಡ ಜಡ್ಜ್ ಮಾಡಕ್ ಹೋಗ್ಬೇಡಿ, ಇವರೇ ಅಪರಾಧಿ ಅಂತ ನೀವು ನೀವೇ ಇದು ಇದನ್ನ ಮಾಡಕ್ ಹೋಗ್ಬೇಡಿ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಯಾವಾಗಲೂ ಮಾತಾಡ್ತೀನಿ ಅದನ್ನ, ಆಯ್ತಾ?
ಹ್ಞೂ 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 ಹ್ಞೂ
ನೀವು ನನ್ನ ಗಮನಕ್ಕೆ ತಂದ್ರೆ ಚರ್ಚೆ ಮಾಡೋಣ, ನಾನೇ ನಿಮ್ ಜೊತೆಗೆ ಬಂದು ಕೂತ್ಕೊಂಡು ಮಾತಾಡಿ ಒಂದು ವಿಡಿಯೋ ಮಾಡೋಣ, ಅಥವಾ ನೀವೇ ನಮ್ಮ ಸ್ಟುಡಿಯೋಗೆ ಬನ್ನಿ.
ಹ್ಞೂ
ನಾವೇನ್ ಶತ್ರುಗಳ? ನೀವು ಮೊದಲನೇದಾಗ ರಾಜ್ಕುಮಾರ್ ಫ್ಯಾಮಿಲಿ ಅಭಿಮಾನಿ ಅಂದ ಕೂಡಲೇ ನೀವು ನಮ್ಮವರು, ನಮ್ಮ ಅಣ್ಣ ತಮ್ಮ ಅನ್ಕೊಂಡ್ಬಿಡ್ತೀನಿ ನಾನು ಫಸ್ಟ್, ಅದು ತಿಳ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಆ ಇರೋ ಗೌರವ ಇದೆಲ್ಲ, ಅದು ನಾನು ಅಲ್ಲ, ನಮ್ಮ ಅಪ್ಪ ಆದ್ರೂ ಗೌರವ ಕೊಡ್ಬೇಕು, ನಮ್ಮ ತಾತ ಆದ್ರೂ ಗೌರವ ಕೊಡ್ಬೇಕು ಅಂತ ವ್ಯಕ್ತಿತ್ವ ದೇವ್ರು.
ನಿಜ ನಿಜ. ಇವಾಗ ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅಣ್ಣವ್ರ ಕುಟುಂಬಕ್ಕೆ ಅಂತ ಬೇರೆ ಲೆವೆಲ್ ಇದೆ.
ಹ್ಮ್
ನೀವು ಮಾತಾಡಿದ್ರಲ್ಲೂ ನಮ್ಗೆ ಹೇಳ್ತಾ ಇಲ್ವಾ, ಎರಡು ಮಾತಿಲ್ಲ. ನೀವು ಕೊಡ್ತಾ ಇರೋ ಗೌರವಕ್ಕೆ ನಿಮ್ಮ ಮೇಲೆ ನಮಗೊಂದು ಏನಕ್ಕೆ ಅಂತಂದರೆ, ನಿಮಗೆ ಫೋನ್ ಮಾಡಿ ಮಾಡಿ ನಾನು ಅಟೆಂಡ್ ಮಾಡಿಲ್ಲ.
ಹ್ಮ್ ಹ್ಮ್
ಏನಾಗೋಯ್ತು, ದರ್ಶನ್ ಫ್ಯಾನ್ಸ್ಗಳು ಸುಮಾರು ಜನ ನನಗೆ ಫೋನ್ ಮಾಡಿದ್ರು, ಸುಮಾರು ಜನ ಫೋನ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ ಅಣ್ಣವ್ರ ಅಭಿಮಾನಿಗಳು ಫೋನ್ ಮಾಡಿದ್ರು, ಅಣ್ಣ ಏನಣ್ಣ ಇದು ಈ ಥರ ಮನೋಜನ್ ಹೆಸರಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ನೀವು ಕುತ್ಕೊಂಡು ಟಿ ವಿ ಚಾನಲ್ ಮಾತಾಡಿರೋದು ಒಂದು.
ಹ್ಮ್ ಇಲ್ಲ ಇಲ್ಲ, ಅಂದ್ರೆ ನೀವ್ ಹೇಳಿರೋ ಆಂಗಲ್ ಅಲ್ಲಿ ನನಗೆ ನನಗೆ ನೋಡಿ ಒಂದು ನಿಮಿಷ, ನನಗೆ ಈ ಈ ವಿಷಯ ನನ್ನ ಗಮನಕ್ಕೆ ಬಂದೇ ಇಲ್ಲ. ಅಂದ್ರೆ ನೀವ್ ಹೇಳಿರೋ ಆಂಗಲ್ ಅಲ್ಲಿ ಈ ವ್ಯಕ್ತಿನೇ ಅಂತ ಯಾರೋ ಎಡಿಟ್ ಮಾಡಿ ಹಾಕಿದ್ರೆ ಅದು ಖಂಡಿತವಾಗ್ಲೂ ತಪ್ಪು.
ಹಾಂ
ಅದಕ್ಕೆ ನಾವು ಕ್ಲಿಯರ್ ಮಾಡೋಣ, ಅದನ್ನ ನಾವು ಮಾಡ್ಲೇಬೇಕು.
ಹಾಂ ಹಾಂ ಅದಕ್ಕೋಸ್ಕರ ಅದಕ್ಕೋಸ್ಕರನೇ ನಾನು ಅದ್ರಲ್ಲಿ ಹೇಳಿದ್ದು ಬೇಕು ಅಂದರೆ.
ಇಲ್ಲ ಇಲ್ಲ ಮಾಡ್ಲೇಬೇಕು. ನೋಡಿ, ಈಗ ನಾನು ನಾನು ಇಂಥ ವ್ಯಕ್ತಿಯಂತೆ ನನಗೆ ಅನುಮಾನ ಇದೆ ಅಂತ ನಾನೇನು ಹೇಳುವಾಗ ಅದು ಯಾವ ವ್ಯಕ್ತಿ ಯಾವ ಫೋಟೋ ಅಂತ ತೋರಿಸ್ಬಾರ್ದು, ಅದು ತಪ್ಪದು.
ಹಾಂ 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 ಇಲ್ಲಿ ಹಾಕ್ಬಿಟ್ಟಿದ್ದಾರೆ, ಇದು ಮೈನು ಶಿವಣ್ಣನ ಜೊತೆ ಇರೋದ್ರ ಜೊತೆಲೆ ಹಾಕ್ಬಿಟ್ಟಿದ್ದಾರೆ.
ಯಾರಾದ್ರೂ ಅದನ್ನ ಮಿಸ್ಯೂಸ್ ಮಾಡಿದ್ರೆ
ಅದು ಹೆಂಗೆ ಹಾಕ್ಬಿಟ್ಟೆ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿದೆ. ಟ್ವಿಟ್ಟರ್ ಅದೆಲ್ಲ ಓಪನ್ ಮಾಡಿ ನೋಡಿ, ಬರೀ ಇದೇನೆ.
ಹಾ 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 ಹಂಗ್ ಹಂಗ್ ಮಾಡಂಗಿಲ್ಲ.
ಎಷ್ಟು ಈ ಫೇಕ್ I ಡಿಗಳಲ್ಲಿ.
ಹಂಗ್ ಯಾರಾದ್ರೂ ಮಿಸ್ಯೂಸ್ ಮಾಡಿದ್ರೆ ಹಂಗ್ ಯಾರಾದ್ರೂ ಮಿಸ್ಯೂಸ್ ಮಾಡಿದ್ರೆ ಏನ್ ದೊಡ್ಡ ವಿಷಯ ಏನಲ್ಲ, ಯಾರು ಕ್ರಿಯೇಟ್ ಮಾಡಿದ್ರು ಎಲ್ಲಿಂದ ಹೋಯ್ತು ಅಂತ ಕಂಡುಹಿಡಿಯೋದು ಹತ್ತು ನಿಮಿಷದ ಕೆಲಸ.
ಹಾಂ
I P ಅಡ್ರೆಸ್ಗಳಿದ್ರೆ ಸಾಕು, ನಾವು ಅದನ್ನೂ ಕೂಡ ಮಾಡ್ತೀನಿ.
ಹ್ಞೂ ಹ್ಞೂ
ಯಾಕಂದ್ರೆ ಯಾವುದೇ ವ್ಯಕ್ತಿನ ಗುರಿ ಮಾಡೋದು ಯಾರಿಗೂ ಸರಿಯಲ್ಲ.
ಹ್ಞೂ ಹ್ಞೂ
ಯಾರು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ಬೇಕು, ಯಾರು ಮಾಡಿಲ್ಲ ಅವ್ರಿಗಲ್ಲ.
ಹೌದು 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 ನಿಜ.
ಇದನ್ನ ದುರುಪಯೋಗ ಮಾಡಿಸ್ಕೊಂಡ್ರೆ ಅದು ಸರಿಯಲ್ಲ. ಅದು ಅದು ನನ್ಗೊಂಚೂರು ನನ್ಗೆ ವಾಟ್ಸಪ್ ಅದನ್ನ ಆ ವಿಡಿಯೋನ ಕಳ್ಸ್ಕೊಡಿ, ನಾನು ಅದನ್ನಿಟ್ಟು ಕ್ಲಿಯರ್ ಮಾಡ್ಬೇಕು.
ಹಾಂ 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 ಹಾಂ
ನನ್ನ ಜವಾಬ್ದಾರಿ ಅದು, ನಾನು ಕ್ಲಿಯರ್ ಮಾಡ್ತೀನಿ ಅದು.
ಓಕೆ ಓಕೆ ಕಳಿಸ್ತೀನಿ, ನೋಡಿಬಿಟ್ಟು ಅದು ನಿಮ್ಮ ಇದ್ರಲ್ಲಿ ಒಂದು ಅಪ್ಲೋಡ್ ಮಾಡಿ ಲಿಂಕ್ ಕಳಿಸ್ಕೊಡಿ.
ಕಳಿಸಿ, ಸಾಧ್ಯ ಆದ್ರೆ ನೆಲಮಂಗಲ ಬನ್ನಿ, ನಾವಿಬ್ರು ಕೂತ್ಕೊಂಡು ಇಂಥ ವಿಚಾರದಲ್ಲಿ ಒಂದು ಒಳ್ಳೆ ಕೆಲಸ ಮಾಡೋಣ.
ಹಾಂ ಹಾಂ
ಏನ್ ಗೊತ್ತಾ, ಅದು ಅಪ್ಪು ಅಭಿಮಾನಿಗಳಾಗಿರ್ಲಿ, ದರ್ಶನ್ ಅಭಿಮಾನಿಗಳಾಗಿರ್ಲಿ, ಸುದೀಪ್ ಅವರು, ಯಶ್ ಅವರು, ಯಾರನ್ನಾಗಿರ್ಲಿ, ಅವರೆಲ್ಲರೂ ಕೂಡ ಕನ್ನಡ ಚಿತ್ರರಂಗದ ಆಸ್ತಿಗಳು.
ಹಾಂ ಹಾಂ ಹೌದು ಹೌದು ಸತ್ಯ, ನಾನು ಪ್ರತಿಯೊಂದರಲ್ಲೂ ಹೇಳ್ತಾ ಇರ್ತೀನಿ.
ಅವ್ರ ಹೆಸರನ್ನ ಇಟ್ಕೊಂಡು ಯಾವುದೇ ಹೆಣ್ಮಕ್ಳ ವಿಚಾರದಲ್ಲಿ ಹಿಂಗೆ ಮಾಡೋನ್ ಯಾವನಾಗಿದ್ರು ಕೂಡ ಒದ್ದು ಗುಂಡಿ ಮೇಲೆ ಒದ್ದು ಅವ್ನಿಗೆ ಬುದ್ಧಿ ಕಲಿಸ್ಬೇಕು.
ಹಾಂ ಹೌದು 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 ಭಾಸ್ಕರ್ ಪ್ರಸಾದ್ ಅವ್ರೆ, ಕರೆಕ್ಟ್ ನೀವು ಹೇಳ್ತಾ ಇರೋದು.
ಈಗ ಈಗ ನನ್ಗೇನು ಅಂತಂದ್ರೆ, ನಾನು ಎಲ್ಲರ ಬಗ್ಗೆನೂ ಅಭಿಮಾನ ಇರ್ತದೆ, ಆದ್ರೆ ಪರ್ಟಿಕ್ಯುಲರ್ ಆಗಿ ನ್ಯೂಸ್ ಮಾಡುವಾಗ ನಾನು ಯಾರ್ದು ಅಭಿಮಾನಿ ಅಂತ ಹೇಳ್ಕೊಳಕ್ ಬರಲ್ಲ, ಅದು ನಾನು ಜನರಲ್ ಆಗಿರ್ತೀನಿ.
ಹ್ಞೂ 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 ಹ್ಞೂ
ಸೊ ನೀವು ಕೂಡ ಕೂತ್ಕೊಂಡು ಅಪ್ಪು ಅಭಿಮಾನಿ ನಾನು, ಯಾವುದೇ ಹೆಣ್ಮಗಳಿಗೆ ಅಪ್ಪು ಅವ್ರ ಫೋಟೋ ಇಟ್ಕೊಂಡು ದರ್ಶನ್ ಫೋಟೋ ಇಟ್ಕೊಂಡು ಮಾಡಿದ್ರೆ ನಾವು ಕೂಡ ನಿಮ್ ವಿರುದ್ಧ ಕಾರ್ಯಾಚರಣೆಗೆ ಇಳಿತೀವಿ ಅಂತ ಸಂದೇಶ ಕೊಡ್ಬೇಕು ನೀವು.
ಇಲ್ಲ ಕೊಟ್ಟಿದ್ದೀನಿ ನೋಡಿ ಇದರಲ್ಲಿ ವಿಡಿಯೋದಲ್ಲಿ.
ಅಲ್ಲ ಬನ್ನಿ, ಸಾಧ್ಯ ಆದ್ರೆ ನೆಲಮಂಗಲ ಬನ್ನಿ, ನಮ್ಮ ಸ್ಟುಡಿಯೋದಾಗ ಕೂತ್ಕೊಳ್ಳೋಣ, ಒಂದ್ ಒಂದು ಅದ್ರದ್ದೊಂದು ಚರ್ಚೆ ಮಾಡೋಣ, ಚೆನ್ನಾಗಿರ್ತದೆ.
ಹಾಂ ಓಕೆ ಓಕೆ ಆಯ್ತು.
ಹಾಂ,
ಅಂದರೆ ಬರ್ತೀನಿ ನಾನು ಈಗ ಸದ್ಯಕ್ಕೆ. ನಾನು ಸಿನಿಮಾದಲ್ಲೂ ಕೆಲಸ ಮಾಡ್ತಾಯಿದ್ದೀನಿ, ನಂದು ಶೂಟಿಂಗ್ಗಳು ಕೆಲಸ ಇರ್ತದೆ.
ಓಕೆ ಓಕೆ ಓಕೆ.
ಅಂದರೆ ನಾವು ಕನ್ನಡ ಅಣ್ಣವ್ರ ಕುಟುಂಬ ಅಂತಂದರೆ ನನ್ನ ಯಾವುದೇ ಕೆಲಸ ಇರಲಿ, ಕೆಲಸ ಕಾರ್ಯಗಳು ಬಿಟ್ಬಿಟ್ಟು ನನಗೆ ಸಿಕ್ಕಾಪಟ್ಟೆ ನಿನ್ನೆಯಿಂದ ಸುಮಾರು ಕಡೆ ಈ ಕಡೆ ಅಣ್ಣವ್ರ ಅಭಿಮಾನಿಗಳು ಮಾಡ್ತಾರೆ, ಈ ಕಡೆ ದರ್ಶನ್ ಅಭಿಮಾನಿಗಳು ನೋಡಿ ಅಣ್ಣ.
ಆದ್ರೆ ಏನೇ ಆದ್ರೆ ನೀವು ಇವಾಗ ನಿಮ್ಗೊಂದು ನಿಮಗೂ ಒಂದು ಅರ್ಥ ಆಯ್ತು, ನನಗೂ ಒಂದು ಅರ್ಥ ಆಯ್ತು. ಒಂದೇನು ಅಂತಂದ್ರೆ, ಆ ಮನೋಜ್ ಅನ್ನೋರು ಯಾರಿದ್ದಾರೆ ಅವ್ರು ಇಂಥವ್ರೇ ಹಿಂಗೆ ಮಾಡಿದ್ದಾರೆ ಇವರೇ ವ್ಯಕ್ತಿ ಅಂತ ನಾನು ಹೇಳಿಲ್ಲ ಒಂದು, ಆಯ್ತಾ?
ಹಾಂ ಹ್ಞೂ ಹಾಂ ಹಾಂ ಹಾಂ
ನಾನು ಹೇಳಿರೋ ವಿಚಾರ ಹಿಂಗೊಂದು ಅನುಮಾನ ಇದೆ, ಸತ್ಯವೋ ಸುಳ್ಳೋ ಪೊಲೀಸ್ನವ್ರು ನೋಡಿ ಅಂತ ಹೇಳೋದನ್ನ ಯಾರೋ ಮಿಸ್ಯೂಸ್ ಮಾಡಿ ಅವ್ರ ಫೋಟೋ ಹಾಕಿ ಉಪಯೋಗಿಸಿದ್ದಾರೆ, ಅದು ನಿಮ್ಗೆ ಕೋಪಕ್ಕೆ ಕಾರಣ ಅಲ್ವಾ?
ಸತ್ಯ ಸತ್ಯ.
ಹಾ, ಅದು ಬೇಕಾಗಿರೋದು, ಅದನ್ನ ಕ್ಲಿಯರ್ ಮಾಡೋಣ ನೋಡಿ.
ನಿನ್ನೆ ನಮಗೆ ನೀವು ಫೋನ್ ಅಟೆಂಡ್ ಮಾಡಿಬಿಟ್ಟಿದ್ರೆ ನಾನು ಸತ್ಯವಾಗ್ಲೂ ನಿಮ್ಮ ಹತ್ರ ಕ್ಲಾರಿಟಿ ತಗೊಳಕ್ಕೋಸ್ಕರ ಏನಕ್ಕೆ ಅಂದರೆ ಹೇಳ್ತೀನಿ ಕೇಳಿ, ಏನಕ್ಕೆ ಅಂದರೆ ನಾನು ಇವಾಗ ಒಬ್ಬ ಅಣ್ಣವ್ರ ಅಭಿಮಾನಿ ಅಂತ ಮಾತಾಡಬೇಕು ಅಂತಂದರೆ ಸತ್ಯಾಸತ್ಯತೆ ಬಗ್ಗೆ ನಾನು ಸ್ಟೇಟ್ಮೆಂಟ್ ಕೊಟ್ಟಾದ್ಮೇಲೆ ನಾನು ನಿಮ್ಮ ಜೊತೆ ಮಾತಾಡಲೇಬೇಕು.
ಹಾಂ, ಎಷ್ಟು ಗಂಟೆಗೆ ಮಾಡಿದ್ರಿ? ಎಷ್ಟು ಗಂಟೆಗೆ? ಹಾಂ ಹಾಂ
ಅದಕ್ಕೋಸ್ಕರ ಇದು ಹೆಂಗೆ ನಿಮ್ಗೆ ಯಾರು ಇನ್ಫಾರ್ಮೇಷನ್ ಕೊಟ್ಟರು, ಈ ಹುಡುಗನ ಹೆಸ್ರು ಹೇಳಿದ್ರು ತಿಳ್ಕೊಂಡು ನಾನು ಮಾಡೋಣ ಅಂತ ಮಾಡಿದೆ.
ಹ್ಞೂ
ಇಲ್ಲಿ ಟೈಮ್ ಹೋಗ್ತಾ ಹೋಗ್ತಾ ಹೋಗ್ತಾನೆ ಆಯಿತು.
ಹಾಂ ಹಾಂ
ಅದ್ರ ಹೋಗ್ತಾ ಇದ್ದಂಗೆ ಸಿಕ್ಕಾಪಟ್ಟೆ ಫೋನ್ಗಳು, ವಾಟ್ಸಪ್ ಮೆಸೇಜ್ಗಳು, ಲಿಂಕ್ಗಳು ಸಿಕ್ಕಾಪಟ್ಟೆ. ಅದ್ರ ಮೇಲೆ ಸದ್ದಾಮ್ ಕನ್ನಡಿಗ ಅಂತ ಒಬ್ಬ ಹುಡುಗ.
ನಿಮಗೆ ನಿಮಗೆ ನಿಮ್ಗೊಂದು ನಿಮ್ ಇರ್ಲಿ ಇರ್ಲಿ ನಿಮ್ಗೊಂದು ವಿಷಯ ಕನ್ಫರ್ಮ್ ಮಾಡ್ತೀನಿ ನೋಡಿ.
ಹಾಂ
ಕರ್ನಾಟಕದಲ್ಲಿ ಕನ್ನಡಿಗನಾಗಿ ಹುಟ್ಟಿದ್ಮೇಲೆ ನಾನು ಕನ್ನಡಿಗ ಅಂತ ಎದೆ ತಟ್ಕೊಂಡು ಯಾರಿಗೂ ಒಬ್ಬರು ಹೇಳ್ಬೇಕಾಗಿಲ್ಲ, ಇಲ್ಲಿರೋರೆಲ್ಲ ಕನ್ನಡಿಗರೇ, ಆಯ್ತಾ?
ನಿಜ ನಿಜ ನಿಜ
ಆಮೇಲೆ ಕರ್ನಾಟಕದಲ್ಲಿ ಹುಟ್ಟಿದ್ಮೇಲೆ ನಾನು ರಾಜ್ಕುಮಾರ್ ಅವರ ಅಭಿಮಾನಿ ಅಂತ ಏನು ಹೇಳ್ಕೋಬೇಕಾಗಿಲ್ಲ, ಕರ್ನಾಟಕದಲ್ಲಿ ಇದ್ದವರೆಲ್ಲ ರಾಜ್ಕುಮಾರ್ ಅಭಿಮಾನಿಗಳೇ.
ನಿಜ ನಿಜ.
ಆಮೇಲೆ ಒಂದು ಒಂದು ನಾನು ನಿಮ್ಗೆ ಹೇಳೋದು, ರಾಜ್ಕುಮಾರ್ ಅಭಿಮಾನಿ ಅಂತ ಹೇಳ್ಕೊಂಡು ಇನ್ನೊಬ್ಬ ರಾಜ್ಕುಮಾರ್ ಅಭಿಮಾನಿ ತಾನಾಗೆ ಈ ಕರ್ನಾಟಕದಲ್ಲಿ ಹುಟ್ಟಿದ್ಮೇಲೆ ಅವ್ನು ರಾಜ್ಕುಮಾರ್ ಅಭಿಮಾನಿ ಆಗಿರ್ತಾನೆ, ಅವನಿಗೆ ವಾರ್ನಿಂಗ್ ಇರ್ಲಿಂಗಲ್ಲ ಅಂತ ಹೇಳ್ಬಾರ್ದು ನೀವು, ಅಲ್ವಾ?
ಹ್ಞೂ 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 ಇಲ್ಲ ಇಲ್ಲ, ವಾರ್ನಿಂಗ್ ಕಾರಣ ಏನು ಅಂತಂದರೆ ಹೇಳ್ತೀನಿ ಕೇಳಿ ಬ ಭಾಸ್ಕರ್ ಪ್ರಸಾದ್ ಅವರೇ, ಈಗ ಅರ್ಥ ಮಾಡ್ಕೊಳ್ಳಿ.
ಅಲ್ಲಲ್ಲ, ಸರಿ, ಫಸ್ಟ್ ಒಂದು ನಿಮಿಷ ಒಂದು ನಿಮಿಷ, ಸರಿನಾ ತಪ್ಪ ಹೇಳಿ? ವಾರ್ನಿಂಗ್ ಅಂದ್ರೆ ಏನರ್ಥ ಅದು? ಹಾ ಹಾ
ಈಗ ಏನು ಅಂದರೆ ಇದು ನಮಗೆ ಅಣ್ಣವ್ರು ಏನು ಹೇಳಿದಾರೆ ಗೊತ್ತಾ, ಅಭಿಮಾನಿಗಳೇ ದೇವರು ಅಂತ ಹೇಳಿದ್ದಾರೆ.
ನಿಮಗೆ ಮಾತ್ರ ಹೇಳಿದ್ರೆ ನನಗೂ ಹೇಳಿದ್ರ?
ಇವಾಗ ಅಲ್ಲ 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 ಅದೇ ಎಲ್ಲರಿಗೂ ಸೇರಿ ಅಭಿಮಾನಿಗಳೇ ದೇವರು ಅಂತ ಹೇಳಿದ್ದಾರೆ.
ಮತ್ತೆ ನೀವು ವಾರ್ನಿಂಗ್ ಅಂತ ಹೇಳಿದ್ರೆ ಅದು ಅಣ್ಣವ್ರಿಗೆ ಮಾಡೋ ಅಪಮಾನನ ಅಲ್ವಾ?
ಅಲ್ಲ ಹೇಳ್ಸ್ಕೊಂಡು ಕೇಳಿ, ನಾನು ಹೇಳ್ಬಿಡ್ತೀನಿ ಕೇಳಿ ಭಾಸ್ಕರ್ ಪ್ರಸಾದ್ ಅವರೇ.
ನಾನು ಅದಕ್ಕೆ ಹೇಳಿದ್ದು ಫಸ್ಟ್ ಕೇಳಿ ಕೇಳಿ ನೀವು ಅಣ್ಣವ್ರ ಅಭಿ ಅಣ್ಣವ್ರ ಅಭಿಮಾನಿ ಅಂತ ಹೇಳ್ಕೊಳ್ಳುವ ಮೊದಲೇ ಅರ್ಹತೆ ಏನ್ ಗೊತ್ತಾ?
ಈಗ
ತಾಳ್ಮೆ.
ಹ್ಞೂ ತಾಳ್ಮೆಗೋಸ್ಕರನೇ ನಾನು ನಿಮ್ಗೆ ಫೋನ್ ಮಾಡಿದ್ದು.
ಅವ್ರಿಗಿದ್ದಂಥ ತಾಳ್ಮೆ ಇದೆಯಲ್ಲ, ಅದನ್ನ ಈ ಕರ್ನಾಟಕ ಹಂಚಿದ್ರು ಸಾಲದು.
ಅಲ್ಲಲ್ಲ, ತಾಳ್ಮೆಗೋಸ್ಕರನೇ ನಿಮ್ಮ ಹತ್ರ ಕ್ಲಾರಿಟಿ ತಗೊಳ್ಳೋಕ್ಕೋಸ್ಕರ ವಿಡಿಯೋ ಮಾಡೋಕೆ ಮುಂಚೆ ಫೋನ್ ಮಾಡಿದೆ, ನೀವು ಅಟೆಂಡ್ ಮಾಡಿಲ್ಲ.
ನೀವೊಂದು what ಅಲ್ಲ, ವಾಟ್ಸಪ್ ಅಲ್ಲಿ ನನಗೆ ಬಹುಶಃ ಒಂದ್ಸಲಿ ಮಿಸ್ ಆಗಿದ್ರೆ ಇನ್ನೊಂದ್ಸಲಿ ಮಾಡಿದ್ರೆ ನೋಡಿರ್ತಿದ್ದೆ. ಆಮೇಲೆ ಎಲ್ಲಾ ಟೈಮ್ ನಾನು ಹೇಳಿದೆ ತಾನೇ ಎಷ್ಟು ಬಿಸಿ ಇರ್ತೀನಿ ಅಂತ,
ಅದೇ ಗೊತ್ತಾಯ್ತು ಗೊತ್ತಾಯಿತು.
ನೋಡಿರಲ್ಲ. ಒಂದು ಸಣ್ಣ ಮಿಸ್ಕಮ್ಯುನಿಕೇಶನ್ ಆಗಿದ್ ಕೂಡ್ಲೇನೆ ವಿಡಿಯೋ ಮಾಡೋದು. ಅನ್ ಅನ್ಎಜುಕೇಟೆಡ್ ನಾನು ನಾನು ಎಲೆಕ್ಟ್ರಿಕಲ್ ಇಂಜಿನಿಯರ್ ಓದಿದ್ದೀನಿ ನಾನು.
ಇವಾಗ ಅಲ್ಲ, ಈಗ ನಾನು ಏನು ಹೇಳ್ತಾ ಇದ್ದೀನಿ, ಅನ್ಎಜುಕೇಟೆಡು ಮತ್ತೊಂದು ಮಗದೊಂದು ಅಂತ ಅಂದ್ಬಿಟ್ಟು ಇವಾಗ ನೋಡಿ ನೀವು ಹೇಳಾದ್ಮೇಲೆ ನಮ್ಗೆ ಗೊತ್ತಾಗೋದು ಸತ್ಯಾಸತ್ಯತೆ.
ಹಾ,
ನೀವು ಹೇಳಿರೋದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಮನೋಜ್ ಕನ್ನಡಿ ಹಾಂ
ಯಾಕೆ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗ್ತಿತ್ತು. ನಾನು ಅಲ್ಲಿಲ್ಲ, ನಾನು ನಿಜವೋ ಸುಳ್ಳೋ ತನಿಖೆ ಆಗ್ಲಿ ಅಂತ ಹೇಳ್ತೀನಿ. ಯಾರೋ ಅವ್ರ ವಿಡಿಯೋನ ಹಾಕಿ ಈತನೇ ಮನೋಜ್, ಸಾರಿ ಮನೋಜ್ ಏನ್ ಮನೋಜ್ ಅಲ್ವಾ, ಮನೋಜ್ ಅಂತ ಮಾಡಿದ್ರೆ ಅದು ಯಾರು ಮಾಡಿರ್ತಾರಲ್ಲ ಅವ್ರನ್ನ ಕಂಡುಹಿಡಿಯೋ ಕೆಲಸ ಮಾಡ್ಬೇಕು.
ಹ್ಞೂ ಹಾಂ ಹಾಂ
ತಪ್ಪದು.
ಅದಕ್ಕೆ ಅದೇ ಮಾಡಬೇಕು. ಇವಾಗ ಇನ್ನೊಂದು ಹೇಳ್ತೀನಿ ಭಾಸ್ಕರ್ ಪ್ರಸಾದ್ ಅವರೇ, ಇದ್ರ ಬಗ್ಗೆ ನಾನು ಒಪ್ಕೊತೀನಿ, ಇದ್ರದ್ದು ಒಪ್ಕೊತೀನಿ.
ಅದನ್ನ ಸರಿ ಅಂತ ನಾನೆಲ್ಲ ಒಪ್ಕೊಂಡೆ? ಈಗ ಒಂದ್ ನಿಮಿಷ, ಅದ ಅದನ್ನ ಸರಿ ಅಂತ ನಾನೆಲ್ಲ ಒಪ್ಕೊಂಡೆ? ಹ್ಮ್
ಇದೇ ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡು ಈಗ ರಮ್ಯಾ ಅವ್ರ ಬಗ್ಗೆ ಮಾಡಿದರು, ಅವಾಗ ಯಾಕೆ ನೀವು ಧ್ವನಿ ಎತ್ತಿಲ್ಲ?
ಹ್ಮ್ ನಿಮ್ಗೆ ನಿಮ್ಗೆ ನಾನು ಆವಾಗಲೇ ಏನು ಕನ್ಫರ್ಮ್ ಮಾಡಿದೆ ಏನಂತಂದ್ರೆ ಹೇಳಿ,
ಅರ್ಥ ಆಯ್ತಾ? ಆಮೇಲೆ ಇನ್ನೊಂದು ಅಶ್ವಿನಿ ಮೇಡಮ್ ಬಗ್ಗೆ ಎಷ್ಟು ಕೊಳಕು ಕೊಳಕಾಗಿ ಮಾಡಿದ್ದಾರೆ ಗೊತ್ತಾ?
ಇರೇ ಒಂದ್ ನಿಮಿಷ, ಒಂದು ನಿಮಿಷ, ಒಂದ್ ನಿಮಿಷ ಕೇಳಿ.
ಹಾಂ ಹಾಂ
ಅವಾಗ ಯಾಕೆ ಧ್ವನಿ ಎತ್ತಲಿಲ್ಲ ಅಂತ ನೀವು ಪ್ರಶ್ನೆ ಮಾಡಂಗಿಲ್ಲ. ಯಾಕೆ ಅಂತಂದ್ರೆ ನಾನೊಬ್ಬ ಹೋರಾಟಗಾರನಾಗಿ ಎಲ್ಲಾ ಆಗುವಂತ ವಿಚಾರಗಳ ಬಗ್ಗೆ ಯಾವಾಗ್ಲೂ ಮಾತಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ನಮ್ಮ ಚಾನಲ್ ಅಲ್ಲಿ ನ್ಯೂಸ್ ಮಾಡಿರಲ್ಲ ಅಂದ್ರೆ ಕಳೆದ ಒಂದು ವರ್ಷದಿಂದ ಮನೆ ಮಠಕ್ಕೆ ಸೇರಿಲ್ಲ ನಾನು.
ಹ್ಞೂ ಹ್ಞೂ ಹಾಂ ಹಾಂ
ಬರೀ ನಮ್ಮ ಸಮುದಾಯದ ಹೋರಾಟಕ್ಕೋಸ್ಕರ ನಾನು ಇಡೀ ಕರ್ನಾಟಕ ಸುತ್ಕೊಂಡಿದ್ದವನು.
ಹಾಂ
ಅವಾಗ ಯಾಕೆ ಮಾಡಿಲ್ಲ ಇವಾಗಲ್ಲ? ಆಮೇಲೆ ಆ ಅಶ್ವಿನಿ ಮೇಡಮ್ ಬಗ್ಗೆ ಹೇಳಿದ್ರಿ ಅಲ್ವಾ, ಅವ್ರಿಗೆ ಅವಮಾನ ಮಾಡೋದನ್ನ ಸುಮ್ಮನೆ ಕಣ್ಣು ಮುಚ್ಕೊಂಡು ನೋಡ್ಕೊಂಡು ಕೂತ್ಕೊಳ್ಳೋಷ್ಟು ಹೃದಯ ಸತ್ತೋಗಿರೋನಲ್ಲ ನಾನು.
ಅಲ್ಲ ಅಲ್ಲ ಹಾಂ ಹಾಂ ಹಾಂ
ಸ ಅವ್ರಿಗೆ ಒಂದು ಸಣ್ಣ ಅವ್ರ ಕಣ್ಣಲ್ಲಿ ನೀರ್ ಬರ್ತದೆ ಅಂತಂದ್ರು ಕೂಡ ನನ್ ನಾನು ಏನಾಗಿರ್ತದೆ ನಂಗೆ ಗೊತ್ತಿಲ್ಲ, ಅಷ್ಟು ಕೋಪ ಇರ್ತದೆ ನಮ್ಗೆ.
ಇಲ್ಲ ಇಲ್ಲ, ನಿಮ್ಗೆ ಗೊತ್ತಾಗ್ತಾ ಇದೆ ನಿಮ್ಮ ಅಭಿಮಾನ ಪ್ರೀತಿ.
ಆಮೇಲೆ ಒಂದ್ ಕೇಳಿಲಿ, ಒಂದ್ ನಿಮಿಷ ಒಂದ್ ನಿಮಿಷ, ಅವರ ಅವ್ರ ದುಃಖಕ್ಕೆ ನಾವು ಮಾತ್ರ ಹೊಣೆ, ನಾವು ಮಾತ್ರ ನೋಡ್ತೀವಿ ಅಂತ ಕ್ಲೈಮ್ ಮಾಡ್ಕೋಬೇಡಿ.
ಅಲ್ಲ, ನಾನು ಹೇಳೋದೇನು ಗೊತ್ತಾ? ಹಾಂ
ಅದು ಇಡೀ ಕರ್ನಾಟಕದ ದುಃಖ ಆಗ್ತದೆ. ಯಾಕಂದ್ರೆ ಪಾಪದ ಹೆಣ್ಮಗಳು ಅವರೆಲ್ಲ.
ಹ್ಞೂ ಹ್ಞೂ ಹೌದು,
ಅವರು ಇಲ್ಲಿವರೆಗೂ ಕೂಡ ಒಬ್ಬರ ಬಗ್ಗೆ ಒಂದು ಕೆಟ್ಟ ಮಾತಾಡಿ ನಾವ್ಯಾರು ನೋಡ್ಲೇ ಇಲ್ಲ, ನಾವೆಲ್ಲ ಯಾರೂ ನೋಡ್ಲಿಲ್ಲ.
ಯಾವ ಹೌದು ಸತ್ಯ.
ಮತ್ತೆ ಅವ್ರ ಬಗ್ಗೆ ನಾ ಕೇಳಿ ಒಂದ್ ನಿಮಿಷ, ಅವ್ನ್ ಯಾರೋ ಒಬ್ಬ, ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್, ಅವ್ನ್ ಯಾರೋ ಒಬ್ಬ ಯಾವ್ದೋ ಕ್ರಿಕೆಟ್ದು ಏನೋ ಸೋತಾಗ ಇವ್ರು ಅಲ್ಲಿ ಹೋಗಿದ್ದ ಕಾರಣಕ್ಕೆ ಸೋತ್ರು ಅದೇನೋ ಪದ ಉಪಯೋಗಿಸ್ತಾರೆ, ಮುಂಡೇನೋ ಪದ ಇರುತ್ತೆ.
ಅವರು ಏನು ಅಂದರೆ ಯಾವ ರೀತಿ ಅಂದರೆ ಅವರು ಹಾಂ ಹ್ಞೂ ಹ್ಞೂ ಹೌದು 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 ಹೌದು
ಬಹುಶಃ ನೀವು ನನ್ನ ಫೇಸ್ಬುಕ್ನ ತೆಗೆದು ಹುಡುಕಿದ್ರೆ ಸರ್, ಹುಡುಕಿದ್ರೆ ಸಿಗ್ತದೆ ನಾನು ಏನೆಲ್ಲ ಮಾಡಿರ್ತೀನಿ ಆ ಟೈಮ್ನಲ್ಲಿ ಅಂತ.
ಹಾಂ ಹಾಂ
ಅರ್ಥ ಆಯ್ತಾ?
ಹಾಂ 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 ಹ್ಞೂ ಹ್ಞೂ ಹೌದು
ಅವರೆಲ್ಲರೂ ಕೂಡ ಈ ಕರ್ನಾಟಕದ ಆಸ್ತಿ ಕಣ್ರಿ. ಹಂಗೆಲ್ಲ ಸುಮ್ಮನೆ ನಾವು ಯಾರೋ ನಾವು ಮಾತ್ರ ಅವ್ರ ಪರವಾಗಿದ್ದೀವಿ ಅಂತ ಹೇಳಿದ್ರೆ ಅವ್ರನ್ನ ನಾವು ಡಿಗ್ರೇಡ್ ಮಾಡ್ದಂಗೆ ಆಗ್ತದೆ. ಅವ್ರ ಪರವಾಗಿ ನಾವು ಅಂತ ಹೇಳ್ಬಾರ್ದು, ಇಡೀ ಕರ್ನಾಟಕ ಇರ್ತದೆ ಅಂತ ಹೇಳ್ಬೇಕು.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಹಾ, ಅದು ನಾವು ಯಾವಾಗಲೂ ಕೂಡ ಅವ್ರ ಫ್ಯಾಮಿಲಿಗೆ ಕೊಡುವಂತ ಗೌರವ ಅದು. ನಾವು ಸುಮ್ಮನೆ ಅವ್ರ ಹೆಸರು ಹೇಳ್ಕೊಂಡು ಇನ್ನೊಬ್ಬರಿಗೆ ವಾರ್ನಿಂಗ್ ಗೀರ್ನಿಂಗ್ ಅಂತಂದ್ರೆ ಏನಾಗ್ತದೆ ಗೊತ್ತಾ?
ಹಾಂ
ಈಗ ನನಗೆ ತಾಳ್ಮೆ ಇದೆ, ಯೋಚನೆ ಇದೆ, ಹಂಗಾಗಿ ನಾನು ನಿಮ್ಗೆ ನಿಮ್ಗೆ ಅರ್ಥ ಮಾಡಿಸ್ದೆ.
ಹಾಂ ಹಾಂ ಹಾಂ
ಬೇರೆಯವರಾಗಿದ್ರೆ ಹೆಂಗ್ ಹೆಂಗ್ ಮಾತಾಡ್ತಾರೆ ಗೊತ್ತಾ? ಸಹಜವಾಗಿ ಆಗೋ ಗಲಾಟೆಗಳು ಹೆಂಗಾಗ್ತದೆ ಅಂತಂದ್ರೆ, ನೀವು ವಾರ್ನಿಂಗ್ ಅಂತ ಹೇಳ್ತೀರಾ, ಏ ಏನ್ ಮಾಡ್ಕಂತ ಅಂತ ಅವನಂತಾನೆ.
ಹಾಂ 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 ಹಾಂ
ಸೊ ಏನಾಯ್ತು, ನಿಮ್ಮಿಬ್ರು ಜಗಳ ಆಗುತ್ತೆ. ಆದ್ರೆ ಎಫೆಕ್ಟ್ ಹೇಗಾಯ್ತು ಅಂತಂದ್ರೆ ಇಡೀ ಕರ್ನಾಟಕ ಆರಾಧಿಸುವಂತಹ ಆ ಪುಣ್ಯಾತ್ಮರಿಗೆ ಆಯ್ತು.
ಹಾಂ ಹ್ಞೂ
ಹೌದಾ?
ಹೌದು. ಇವಾಗ ಆ ಕಾರಣಕ್ಕೋಸ್ಕರ ನೋಡಿ, ನೀವು ಹೇಳಿದ್ರಲ್ಲ, ನೀವು ಕ್ಲಾರಿಟಿ ಕೊರಿಡೋದು ನಾವು ಏನಕ್ಕೆ ಕೇಳ್ತಾ ಇದ್ದೀವಿ ಅಂದ್ರೆ ತಾಳ್ಮೆ ಇರೋದಕ್ಕೇನೆ.
ಹ್ಮ್
ನಾನು ಭಾಸ್ಕರ್ ಪ್ರಸಾದ್ ಯಾವನೋ ಮಾಮೂಲಿ ಅಭಿಮಾನಿ ಅವರು ಇವರು ಆಗಿದ್ರೆ ನಾನು ಅವ್ರ ಹತ್ರ ಮಾತಾಡ್ತಾ ಇರೋದು ಬೇರೆ ಥರ ಇತ್ತು.
ಹ್ಮ್
ನಿಮ್ಮ ಬಗ್ಗೆ ನನಗೂ ಗೊತ್ತಿದೆ ಅಲ್ಪ ಸ್ವಲ್ಪ, ನಿಮ್ಮ ಹೋರಾಟಗಳು ನೋಡಿದ್ದೀವಿ, ನೀವು ಯಾವ್ಯಾವ ರೀತಿ ಮಾತಾಡ್ತೀರಾ.
ಹ್ಮ್ ಹ್ಮ್ ಇಲ್ಲ, ಏನ್ ತಪ್ಪಿಲ್ಲ, ಏನ್ ತಪ್ಪಿಲ್ಲ, ಏನ್ ಅಲ್ಲ, ಈಗ ನೀವು ಮಾತಾಡಿದ ತಕ್ಷಣ ಏನು ಏನು ತಪ್ಪೇನಿಲ್ಲ, ಅದು ಏನು ಮುಳುಗೋಗುದಿಲ್ಲ, ನಾವೇನ್ ಶತ್ರುಗಳು ಅಲ್ಲ.
ಹಾಂ ಹಾಂ
ನೀವು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಅನ್ನೋ ಕಾರಣಕ್ಕೆ ನೀವು ಮಾತಾಡ್ತೀರಾ, ಅದನ್ನ ನಾನು ಗೌರವಿಸ್ಬೇಕು.
ಹ್ಞೂ
ಏನ್ ಮಿಸ್ಟೇಕ್ ಆಗಿದೆ ಅದು ನನ್ಗೆ ಅರ್ಥ ಆಗಿದೆ, ಏನ್ ಮಿಸ್ಟೇಕ್ ಆಗಿಲ್ಲ ನಿಮ್ಗೆ ಅರ್ಥ ಆಗಿದೆ.
ಓಕೆ ಓಕೆ
ಯಾವಾಗ ಸಾಧ್ಯ ಆಗುತ್ತೆ ದಯವಿಟ್ಟು ಬನ್ನಿ.
ಹ್ಞೂ
ಯಾಕಂದ್ರೆ ಇದನ್ನ ಸುಮ್ಮನೆ ಹಿಂಗೆಲ್ಲ ಮಾಡಬಾರ್ದು, ಮನೋಜ್ಗೂ ಕೂಡ ತೊಂದರೆ ಆಗ್ಬಾರ್ದು ಇದರಿಂದ. ಒಂದ್ ವೇಳೆ ತನಿಖೆನಲ್ಲಿ ಯಾರು ಅಂತ ಕಂಡು ಬಂದ್ರೆ ಅದು ಅವ್ರ ಪೊಲೀಸ್ನವ್ರು ಶಿಕ್ಷೆ ಕೊಡ್ತಾರೆ, ಅದು ಯಾರೇ ಅಂತ ನಾವು ನಾವು ಏನು ಮಾಡೋದು ಬೇಡ ನಾವು, ಆಯ್ತಾ?
ಹೌದು ಹೌದು ನಿಜ ನಿಜ ಹ್ಞೂ
ನೀವು ಯಾವಾಗ ಫ್ರೀ ಇರ್ತೀರಿ ಹೇಳಿ. ಇವತ್ತೇ ಆದ್ರೆ ಇವತ್ತು ಸಂಜೆ, ನಾನೇನು ಇವಾಗಿಲ್ಲ, ಇವಾಗ ಇದಕ್ಕೆ ಹೋಗ್ತಾ ಇದ್ದೀನಿ ನಾನು, ಕಮಿಷನ್ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಯಾಕೆಂತಂದ್ರೆ ಅದೇ ಗೊತ್ತಲ್ಲ ನಿಮಗೆ, ನಾನು ಕಂಪ್ಲೇಂಟನ್ನ ಇದು ಮಾಡಕ್ ಹೋಗ್ತಾ ಇದ್ದೀನಿ.
ಹಾಂ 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 ಓಕೆ.
ಅದು ಮುಗಿಸ್ಕೊಂಡು ಸಂಜೆ ಮತ್ತೆ ನಾನು ಸ್ಟುಡಿಯೋಗೆ ಬರ್ತೀನಿ. ಸಾಧ್ಯ ಆದ್ರೆ ಬನ್ನಿ, ನಾಳೆ ಬನ್ನಿ. ನಿಮ್ಮ ನಂಬರ್ ಸೇವ್ ಮಾಡ್ತೀನಿ, ಆಯ್ತಾ?
ಹ್ಞೂ ಹ್ಞೂ ಹಾಂ, ಮಾಡ್ತೀನಿ ಮಾಡಿ.
ಇದು ಸ್ಟುಡಿಯೋ ನಂಬರ್, ಈಗ ಕಾಲ್ ಮಾಡಿದ್ದೀನಲ್ಲ, ಇದು ಸ್ಟುಡಿಯೋ ನಂಬರ್, ಇದು ಪರ್ಸನಲ್ ನಂಬರ್ ಅಲ್ಲ.
ಹಾಂ ಹಾಂ
ಇದು ಆಫ್ ಆಗುತ್ತೆ, ಇಪ್ಪತ್ನಾಲ್ಕು ಗಂಟೆ ಆಫ್ ಇರುತ್ತೆ. ನಾನು ಯಾವಾಗ ಲೈವ್ ಹೋಗ್ತೀನಿ ಅವಾಗ ಮಾತ್ರ ಆನ್ ಆಗುತ್ತೆ ಇದು, ಆಯ್ತಾ?
ಓಕೆ ಓಕೆ ಓಕೆ.
ನನ್ನ ಪರ್ಸನಲ್ ನಂಬರು ನಿಮ್ಮ ಹತ್ರ ಇರಬೇಕು, nine eight double four five seven four seven two four ಇದೆಯಲ್ಲ?
ಹ್ಞೂ ಹಾಂ, ಅದೇ ನಂಬರ್ ಮಾಡಿರ್ಬೇಕು ಮೋಸ್ಟ್ಲಿ ನಾನು ನಿನ್ನೆ.
ಇಲ್ಲ, ಆ ನಂಬರ್ಗೆ ಮಾಡಿಲ್ಲ ನೀವು.
ಮಾಡಿಲ್ವಾ?
ಇಲ್ಲ, ಆ ನಂಬರ್ ಬೇಕಿದ್ರೆ ತಗೊಳ್ಳಿ.
ಸರಿ, ಯಾವ ನಂಬರ್?
ನನ್ನ ನನ್ನ ರೆಗ್ಯುಲರ್ ನಂಬರ್.
ನಿಮ್ಮ
ಒಂದು ವೇಳೆ ಫೋನ್ ತೆಗಿಲಿಲ್ಲ ಅಂದ್ರೆ ದಯವಿಟ್ಟು ವಾಟ್ಸಪ್ ಮೆಸೇಜ್ ಹಾಕಿರಿ, ನಿಮ್ಮ ನಂಬರ್ ಸೇವ್ ಮಾಡ್ತೀನಿ ನಾನು, ಆಯ್ತಾ?
ಹಾಂ ಹಾಂ ಹಾಂ
ನಾವಿಬ್ಬರು ಒಂದ್ಸಲಿ ಕೂತ್ಕೊಂಡು ಮಾತಾಡಲೇಬೇಕು, ಯಾಕಂದ್ರೆ ಈ ಥರದ ಪ್ರಾಬ್ಲಮ್ನ ನೀವು ಸೇರ್ಕೊಂಡ್ರೆ ಒಂದಿಷ್ಟು ಕ್ಲಿಯರ್ ಮಾಡ್ಬೋದು ನಾವು.
ಹಾಂ ಹಾಂ ಹೌದು ಹೌದು, ಅದೇ ಇದಕ್ಕೆ ಜನಗಳಿಗೆ ನೀವು ಅದಕ್ಕೋಸ್ಕರ ನಾನು ನಿಮಗೆ ಅದರಲ್ಲಿ ಹೇಳಿರೋದು ನಾನು, ದಯವಿಟ್ಟು ಇದನ್ನು ಕ್ಲಿಯರ್ ಮಾಡ್ಕೊಬೇಕು ನಾವು ಫಸ್ಟು.
ಆಯ್ತು ಆಯ್ತು. ಹ್ಮ್ ಇಲ್ಲ ಇಲ್ಲ ಮಾಡ್ಬೇಕು.
ಹಾಂ, ನಮ್ಮ
ಏನು ಗೊತ್ತಾ, ಚಿಕ್ಕ ಚಿಕ್ಕ ವಿಷಯ ಅಂತ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಇದು ತುಂಬಾ ದೊಡ್ಡ ಅಪಾಯಗಳಾಗ್ತದೆ ಇವು.
ನಿಜ ನಿಜ
ಆಮೇಲೆ ನಾವ್ಯಾರೋ ಮಾಡೋ ನಮ್ ನಮಗ್ ಬುದ್ಧಿ ಇಲ್ಲ ಅಂತ ಇಟ್ಕೊಳ್ಳಿ, ನಾವು ಮಾಡೋ ಕೆಲ್ಸಗಳಿಗೆ ಪಾಪದವ್ರು ಯಾಕೆ ಅವ್ರಿಗೆಲ್ಲ ನಾವು ಕಳಂಕ ತರಬೇಕು?
ನಿಜ ನಿಜ,
ಆ ಅವ್ರು ಇವಾಗ ದೇವರಾಗ್ಬಿಟ್ಟಿದ್ದಾರೆ ಕರ್ನಾಟಕಕ್ಕೆ.
ಸತ್ಯ ಸತ್ಯ ಸತ್ಯ.
ಅವ್ರ ಹೆಸರಲ್ಲಿ ನಾವು ಯಾವುದೇ ರೀತಿ ಅಪಚಾರಗಳನ್ನ ಮಾಡಬಾರ್ದು.
ಇಲ್ಲ, ನಿಮಗೆ ಇದು ಮೆಸೇಜ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಭಾಸ್ಕರ್ ಪ್ರಸಾದ್ ಅವರೇ ಇದ್ರ ಬಗ್ಗೆ?
ಯಾವುದು
ಇವಾಗ ಮನೋಜ ಬನಶಂಕರಿ ಈ ಥರ ಮಾಡ್ತಾವನೆ ಅಂತ ಹೇಳ್ಬಿಟ್ಟು ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟು ಮಾಡೋದಲ್ಲ?
ಈಗ ಒಂದು ನ್ಯೂಸ್ ಚಾನಲ್, ಒಂದು ನಿಮಿಷ ನಿಮಿಷ ಒಂದು ನ್ಯೂಸ್, ಈಗ ನಾನು ಸರ್ಕಾರದ ಅಗೇನ್ಸ್ಟ್ ಕೂಡ ದಾಖಲೆಗಳನ್ನ ಇಟ್ಟು ನ್ಯೂಸ್ಗಳು ಮಾಡ್ತಾ ಇರ್ತೀನಿ. ನೀವು ನೋಡಿರ್ತೀರಿ, ಬಹುಶಃ ನೋಡಿಲ್ಲ ಅಂತ ಕೊಡ್ತೀನಿ.
ಇಲ್ಲ ಇಲ್ಲ, ಸುಮಾರು ನೋಡಿದ್ದೀನಿ ನಾನು. ಅಲ್ಲ, ನಿಮಗೆ ಈ ಥರ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದು ಯಾರು ಅಂತ?
ಇಲ್ಲ ಇಲ್ಲ ನೋಡಿ, ಈಗ ಏನ್ ಗೊತ್ತಾ, ಸರ್ಕಾರ, ಪೊಲೀಸ್ ಇಲಾಖೆ, ಮತ್ತೊಂದು ಮಗದೊಂದು ಎಲ್ಲದ್ರ ಬಗ್ಗೆ ನಾನು ಮಾತಾಡ್ತಾ ಇರ್ತೀನಿ, ದಾಖಲೆಗಳು ಇಟ್ಕೊಂಡು ಮಾತಾಡ್ತಾ ಇರ್ತೀನಿ. ಸುದ್ದಿ ಮೂಲಗಳು ಇಂಥದ್ದು ಅಂತ ಹೇಳ್ಬಾರ್ದು, ಅದು ಪತ್ರಿಕಾ ಧರ್ಮದ ಇದು, ಆಯ್ತಾ?
ಹಾಂ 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 ಹ್ಞೂ ಹ್ಞೂ
ಆ ಸುದ್ದಿ ಮೂಲ ಅದೇನೋ ತನಿಖೆ ಆಗ್ಲಿ ಅಷ್ಟೇ. ನಾನು ಹಿಂಗೆ ಹೇಳಿರ್ತೀನಿ, ತನಿಖೆ ಆಗ್ಲಿ, ಆ ಯಾರು ಆಗಿರ್ತದೋ ಅವ್ರಿಗೆ ಶಿಕ್ಷೆ ಆಗ್ತದೆ, ಆಗಿಲ್ಲ ಅಂದ್ರೆ ಬೇಡ.
ಹ್ಞೂ ಹಾಂ ಆಗಲಿ. ಈಗ ನೀವು ಪತ್ರಿಕಾ ಧರ್ಮದಲ್ಲಿ ನೀವು ಹೇಳೋದು ಸತ್ಯ.
ಆದ್ರೆ
ಈಗ ನಾನೇನು ಹೇಳ್ತೀನಿ, ನಿಮ್ಗೊಂದು ಹೇಳ್ತೀನಿ ಕೇಳಿ ಭಾಸ್ಕರ್ ಪ್ರಸಾದ್ ಅವರೇ.
ಆದ್ರೆ ನಾನು ಮಾತಾಡಿದ್ದನ್ನ ನಾನು ಮಾತ್ ಇಲ್ಲಿ ಕೇಳಿ ನಿಮಿಷ, ನಾನು ಮಾತಾಡಿದ್ದನ್ನ ಇಂಥವ್ರೇ ಮಾಡೋರೆ ಅಂತ ಯಾರೋ ಫೋಟೋ ಹಾಕಿ ಮಾಡಿದಾರಲ್ಲ, ಅದು ತಪ್ಪು.
ಹಾಂ
ಅಂಥವ್ರು ಯಾವನಿದಾನಲ್ಲ ಅವನ ಮೇಲೆ ಕ್ರಮಕ್ಕೆ ನಾನು ಮತ್ತೆ ಇವತ್ತು ಸಂಜೆ ಮಾತಾಡ್ತೀನಿ ಬಿಡಿ.
ಹ್ಞೂ ಹ್ಞೂ
ಹಾ, ಸಾಧ್ಯ ಆದ್ರೆ ನೀವು ಬನ್ನಿ, ಒಟ್ಟಿಗೆ ಕೂತ್ಕೊಂಡು ಮಾತಾಡೋಣ.
ಓಕೆ ಓಕೆ, ಅದು ಮಾತಾಡಿ ಒಂದು ಕ್ಲಾರಿಟಿ ಕೊಡಿ. ನಿಮಗೆ ವಾಟ್ಸಪ್ಪಲ್ಲಿ ಅದು ಮಾತಾಡೋಣ.
ಸಾಧ್ಯ ಆದ್ರೆ ನೀವು ಬನ್ನಿ, ಒಟ್ಟಿಗೆ ಕೂತ್ಕೊಂಡು ಮಾತಾಡೋಣ.
ಇವತ್ತು ಮೋಸ್ಟ್ಲಿ ಡೌಟೆ. ನಾನು ಸ ನೀವು ನಿನ್ನೆ ಮಾಡಿಬಿಟ್ಟಿದ್ರೆ ನನ್ನ ಕೆಲಸ ಹಾಕಿ ಮಾ ಹಾಕಂತ ಇರಲಿಲ್ಲ.
ಇರ್ಲಿ ಇರ್ಲಿ, ಆಗೋದೆಲ್ಲ ಒಳ್ಳೇದಕ್ಕೇನೆ, ಆಗೋದೆಲ್ಲ ಒಳ್ಳೇದಕ್ಕೇನೆ.
ಹ್ಞೂ ಹ್ಞೂ
ಈಗ ಹಂಗಾಗದೆ ಹೋಗಿದ್ರೆ ನಮಗೂ ನಿಮ್ಗೂ ಪರಿಚಯ ಆಗ್ತಾ ಇರಲಿಲ್ಲ, ಹೌದಾ?
ನಿಜ ನಿಜ ನಿಜ, ಹಾಂ ನಿಜ.
ಹಾ ಆಯ್ತು, ಓಕೆ. ನನಗೆ ನಾನು ನಿಮ್ಮ ನಂಬರ್ ಸೇವ್ ಮಾಡಿರ್ತೀನಿ, ಆ ನಂಬರ್ಗೆ ಫೋನ್ ಮಾಡಿ, ನೈನ್ ಏಟ್ ಡಬಲ್ ಫೋರ್ ಫೈವ್ಗೆ,
ಹಾಂ, number ಕೊಡಿ. ನೈನ್ ಹೇಳಿ ನಂಬರು.
ನೈನ್ ಏಟ್ ಡಬಲ್ ಫೋರ್ ಫೈವ್
ಹಾಂ ಹ್ಞೂ
ಸೆವೆನ್ ಫೋರ್ seven two four.
ಹ್ಞೂ nine eight double four five seven four seven two four.
ಹಾಂ, ಆ ನಂಬರ್ಗೆ ಮಾಡಿ. ಈ ನಂಬರ್ ಆಫ್ ಆಗುತ್ತೆ, ಯಾವಾಗಲೂ ಇರೋಲ್ಲ ಇದು.
Okay okay okay. ಅದ್ರಲ್ಲಿ ವಾಟ್ಸಪ್ಪಲ್ಲಿ ನಿಮ್ಗೆ ಆ ಲಿಂಕು ಕಳ್ಸಿಕೊಡ್ತೀನಿ.
ಓಕೆ, thank you. ಹಾಂ,
ಆದಷ್ಟು ಒಂದು ಒಂದು ವಿಡಿಯೋ ಅದು ಮಾಡಿಬಿಡಿ, ಹಾಕಿ. ನಾನು ಆದರೆ ಇವತ್ತು ಇಲ್ಲ ನಾಳೆ.
ಅಲ್ಲ, ನಾವಿಬ್ಬರು ಕೂತ್ಕೊಂಡು ಮಾಡ್ಬೇಡ, ಕ್ಲಿಯರ್ ಆಗ್ತದೆ, ಬನ್ನಿ, ಬೆಸ್ಟ್ ಅದು. ಇವಾಗಲ್ಲ, ನಾಳೆನೇ ಬನ್ನಿ, ಪರವಾಗಿಲ್ಲ.
Okay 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 Basappa.
Okay, thank you, thank you, thank you.